Pregnancy ಕನ್ಫರ್ಮ್ ಆದಮೇಲೆ ಸ್ಪೆಷಲಿ ಮೊದಲ ಮೂರು ತಿಂಗಳ ಒಳಗಡೆ spotting ಅಥವಾ ಸ್ವಲ್ಪ bleeding ಆದರೆ ಅಥವಾ ವೈಟ್ ಡಿಸ್ಚಾರ್ಜ್ ಆದರೆ ಸಾಕಷ್ಟು ಜನ ಗಾಬರಿ ಪಟ್ಕೊಳ್ಳೋದು ಸಹಜ. ಓಕೆ, ಇದಕ್ಕೆ ನಾವು ಒಂದೊಂದು ಸಲ ಇಂಪ್ಲಾಂಟೇಷನ್ bleeding ಅಂತ ಹೇಳ್ತೀವಿ. ಅಂದರೆ ಭ್ರೂಣ ಗರ್ಭಾಶಯದಲ್ಲಿ ಅಂಟುಕೊಳ್ಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ bleeding ಆಗ್ತದೆ. ಸ್ವಲ್ಪವೇ bleeding ಆದಾಗ ಬಹಳಷ್ಟು ಸಾರಿ ಯಾವುದೇ ಸಮಸ್ಯೆ ಇರೋದಿಲ್ಲ. ಆದರೆ ಇದು ಗರ್ಭಪಾತ ಅಥವಾ ಅಬಾರ್ಷನ್ ಆಗೋದರ ಮುನ್ಸೂಚನೆ ಕೂಡ ಇರಬಹುದು. ಸೊ ತಾವು ತಮ್ಮ ವೈದ್ಯರನ್ನ ಭೇಟಿಯಾಗಿ ಸ್ಕ್ಯಾನಿಂಗ್ ಮಾಡಿಸಿ ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಪಾಪದು ಚೆನ್ನಾಗಿದೆ ಅಂತಂದರೆ ತಾವು ಜಾಸ್ತಿ ಗಾಬರಿ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತು ತಾವೇನು ಪ್ರಿಕಾಷನ್ ತೊಗೋಬೋದಂದರೆ ಸೆಕ್ಸ್ ಅವಾಯ್ಡ್ ಮಾಡಿ ಮತ್ತು ತೀರಾ ಸ್ಟ್ರೇನಸ್ ಆ್ಯಕ್ಟಿವಿಟಿ ಅಂದರೆ ಭಾರ ಎತ್ತಕ್ಕಂಥ ಆ್ಯಕ್ಟಿವಿಟಿಗಳನ್ನು ತಾವು ಕಡಿಮೆ ಮಾಡಿ ಮತ್ತು ತಮ್ಮ ವೈದ್ಯರು ಕೊಟ್ಟಂಥ ಮೆಡಿಕೇಷನ್ಸ್ನ ಸರಿಯಾಗಿ ತಗೊಳ್ಳಿ.